ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಳವಳ್ಳಿ ಸೂರಿ, SOORI DAIRY YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೋಡಿ, ನಮ್ಮ ಜೊತೆ ಇದ್ದಾರೆ ಹೋರಾಟಗಾರರಾದಂಥ ನಾಗರಾಜು ಅವರು. ಮಳವಳ್ಳಿಯಲ್ಲಿ ಸಾಕಷ್ಟು ವಿಚಾರದಲ್ಲಿ ಪರಿಸರದ ಬಗ್ಗೆ ಮತ್ತು ಭ್ರಷ್ಟಾಚಾರದ ವಿರುದ್ಧ ಹೋರಾಡ್ತಿರುವಂಥ ಒಬ್ಬರು ವ್ಯಕ್ತಿಯವರು. ಬನ್ನಿ, ಈಗೊಂದು ಮರಗಳ ಬಗ್ಗೆ, ಯಾವುದೇ ಒಂದು ಅನುಮತಿ ಇಲ್ಲದೇ ಮರಗಳನ್ನ ಕಡ್ದಿರೋದ್ರ ಬಗ್ಗೆ ಒಂದು ನಿಮಗೆ ಮಾಹಿತಿ ತಿಳಿಸ್ಕೊಡ್ತಾರೆ. ನಮಸ್ಕಾರ ಸರ್.
ಸರ್ ನಮಸ್ಕಾರ.
ಹೇಳಿ ಸರ್, ನನಗೆ ಬಹಳ ದಿನಗಳಿಂದ ಕರೆ ಮಾಡ್ತಾ ಇದ್ರಿ.
ಹೌದು.
ಈ ರೀತಿ ಮಳವಳ್ಳಿ ತಾಲೂಕಿನಲ್ಲಿ ಅವೈಜ್ಞಾನಿಕವಾಗಿ ಮರಗಳನ್ನ ಕಡಿಯೋದು ಮತ್ತು ಸಾಕಷ್ಟು ಪರಿಸರಕ್ಕೆ ಇದರಿಂದ ತೊಂದರೆ ಆಗ್ತಾಯಿದೆ ಅಂತ ಹೇಳಿದ್ರಿ. ಆ ಇಂಚಿಂಚು ಮಾಹಿತಿನ ನಮ್ಮ ವೀಕ್ಷಕರಿಗೆ ಕೊಡಿ ಸರ್.
ಸರ್, ಇಲ್ಲಿ ಏನಾಗಿದೆ ಅಂತಂದರೆ, KEB ಮತ್ತು ಇಲಾಖೆಯವರೆಲ್ಲ ಸೇರ್ಕೊಂಡು ಏನು ಮಾಡ್ತಾಯಿದ್ದಾರೆ ಅಂದರೆ, AEE ಅವಳೆಲ್ಲ ಏನು ಮಾಡ್ತಾಯಿದ್ದಾರೆ ಅಂದರೆ, ಈ ರಸ್ತೆ ಬದಿ ಮರಗಳು ಸಾರ್ವಜನಿಕವಾಗಿರ್ಬೋದು ಮತ್ತು ವೈಜ್ಞಾನಿಕವಾಗಿ ಸಾರ್ವಜನಿಕವಾಗಿ ನೆಟ್ಟಿರ್ಬೋದು ಮತ್ತು ವೈಜ್ಞಾನಿಕವಾಗಿ ಬೆಳೆದಿರುವಂಥ ಮರಗಳಿರ್ಬೋದು, ಹಾಗೂ ಅರಣ್ಯ ಇಲಾಖೆ ನೆಟ್ಟಿರುವಂಥ ನೆಡತೋಪುಗಳಿರ್ಬೋದು, ರಸ್ತೆ ಬದಿಲಿ ಗಿಡಗಳನ್ನ ನೆಟ್ಟಿರ್ತಾರೆ. ಇವರು ಏನು ಮಾಡಬೇಕು, ಅರಣ್ಯ ಇಲಾಖೆಯವರು ಇದರಲ್ಲಿ PWDಲಿ ಪರ್ಮಿಷನ್ ತೊಗೋಬೇಕು, ಬಟ್ ಇವ್ರು ತೊಗೊಳಲ್ಲ. ಆಮೇಲೆ ಈ KEB ಅನ್ನೋ ಇಲಾಖೆ ಇದೆಯಲ್ಲ, ಈ ಇಲಾಖೆಯವರು ಪರ್ಮಿಷನ್ ತೊಗೋಬೇಕು. ಅವರು ಎಲ್ಲಿ ತೊಗೋಬೇಕು? PWDಲಿ ಪರ್ಮಿಷನ್ ತೊಗೋಬೇಕು. ಬಟ್ ಇವ್ರು ಏನು ಮಾಡ್ತಾರೆ, ಇಬ್ಬರು ಕೂಡ ಪರ್ಮಿಷನ್ ತೊಗೊಳಲ್ಲ. ಇವ್ರೇನು ಮಾಡ್ತಾರೆ, ಗಿಡ ನೆಡ್ತಾರೆ, ಇವರು ಗಿಡನ ಕಡಿತಾರೆ. ಇಲ್ಲೇನಾಗಿದೆ, ಮೈಸೂರು ರೋಡಲ್ಲಿ ಹುಣಸೆ ಫಸಲು ಇರ್ತದೆ. ಅರಣ್ಯ ಇಲಾಖೆಯವರು ಹೊಸ ವರ್ಷ ಹುಣಸೆ ಫಸಲನ್ನ ಹರಾಜು ಮಾಡ್ಕೊ ಬರ್ತಾ ಇರ್ತಾರೆ. ಈ ಅರಣ್ಯ ಇಲಾಖೆಯವ್ರು ಏನು ಮಾಡ್ತಾರೆ, RFO Gaviyappa ಅಂತೇಳಿ ಚಾರ್ಜಲ್ಲಿದ್ದಾರೆ. ಈ ವ್ಯಕ್ತಿ ಏನು ಮಾಡ್ತಾರೆ, ಈ ವರ್ಷದ ಹುಣಸೆ ಫಸಲೇ ಹರಾಜು ಮಾಡಲ್ಲ. ಈ ಹುಣಸೆ ಫಸಲು ಹರಾಜು ಮಾಡ್ದಾನೆ ಏನಾಗುತ್ತೆ, ಎಲ್ಲ ಹುಣಸೆ ಹಣ್ಣನ್ನ ಬಡ್ಕೋತಾರೆ. ಯಾರು ಹೋಗಿ ಇವರು ಬೇಕಾದಂಥ ಡೀಲರ್ಗಳು ಬಡ್ಕೋತಾರೆ ಅದನ್ನು, ಈ ಹುಣಸೆ ಹಣ್ಣನ್ನ. ಆಮೇಲೆ ಇನ್ನೇನು ಮಾಡ್ತಾರೆ, ಈ KEB ಅವ್ರು ಏನು ಮಾಡ್ತಾರೆ, ದಪ್ಪ ದಪ್ಪ ಮರನೇ ಕಡಿದು ಬಿಡ್ತಾರೆ. ಹುಣಸೆ ಫಸಲಿರೋ ಮರನೂ ಕೂಡ ಕಡಿದು ಬಿಡ್ತಾರೆ. ಇವ್ರೇನು ಮಾಡ್ತಾರೆ, ಹುಣಸೆ ಫಸಲಿರೋ ಮರ ಕಡಿದ್ರು ಅಂತೇಳಿ ನಾನು ಕಂಪ್ಲೇಂಟ್ ಕೊಡ್ತೀನಿ. ಕಂಪ್ಲೇಂಟ್ ದೂರುದಾರನಾಗಿರ್ತೀನಿ ನಾನು. ದೂರುದಾರನಾಗಿದ್ದು ಹೋಗಿ ಕೇಳಿದಾಗ ಇವ್ರೇನು ಮಾಡ್ತಾರೆ, ಒಂದು ನೋಟಿಸ್ ಕೊಟ್ಟಿದ್ದೀನಿ ಅಂತೇಳಿ ಒಂದು ಪ್ರತಿನ ಕೊಡ್ತಾರೆ. ಎಲ್ಲಿಗೆ? KEB ಅವ್ರಿಗೆ ಒಂದು ನೋಟಿಸ್ ಕೊಟ್ಟಿದ್ದೀನಿ, ಇನ್ಮೇಲೆ ಅವರು ತಪ್ಪು ಮಾಡಬೇಡ ಅಂತೇಳಿ ಒಬ್ಬರು ಕೊಟ್ಟಿದ್ದೀನಿ AEE 2ಗೆ. AEE 1ಗೆ ಏನು ಮಾಡಿದ್ದೀನಿ, ಮಳವಳ್ಳಿ ನಗರ ಅವರಿಗೆ ಉಪವಿಭಾಗದವ್ರಿಗೆ ನೋಟಿಸ್ ಕೊಡ್ತಾರೆ, ಇದ್ರ ಬಗ್ಗೆ ನೀವು ಸಮಜಾಯಿಷಿ ಕೊಡಿ ಅಂತೇಳಿ ನೋಟಿಸ್ ಕೊಡ್ತಾರೆ. ಯಾವುದೇ ನೋಟಿಸ್ಗೂ ಕೂಡ ಅವರು ಕೇರ್ ಮಾಡಲ್ಲ AEE Prem Kumar ಅವರು. ಈ ಥರ ಇರೋದ್ರಿಂದಾಗ ವೈಜ್ಞಾನಿಕವಾಗಿ ಮರಗಳೆಲ್ಲ ಕಡಿದ್ರೆ ಎತ್ತಾಗ ಹೋಗ್ತಾ ಇದೆ ನಮ್ಮ ಪರಿಸರ, ಎತ್ತಾಗ ಹೋಗ್ತಾ ಇದೆ ನಮ್ಮ ಪರಿಸರದ ಇದು ವಾಯುಮಾಲಿನ್ಯ ತಡೆಗಟ್ಟಕ್ಕೆ ಏನು ಕಾನೂನು ಕ್ರಮ ಕೈಗೊಂಡಂಗಾಯ್ತು ಅರಣ್ಯ ಇಲಾಖೆಯವರು? ಏನಿಲ್ಲ. ಇಲ್ಲಿ ಏನಾಗಿದೆ ಅಂತಂದರೆ ಅದು ಅಲ್ದೇ ನಮ್ಗೆ ಕೊಟ್ಟಾದ ಮೇಲೆ ಪೂರ್ತಿ ಮಳವಳ್ಳಿ ತಾಲೂಕಲ್ಲಿ ವೈಜ್ಞಾನಿಕವಾಗಿ ಮರ ಕಡ್ದಿದ್ದಾರೆ. ಏನಂದರೆ ಲೈನ್ ಕೆಳಗಡೆ ಇರೋ ಯಾವ್ದಾರಾಗಲಿ ಅದು ಪೂರ್ತಿ ಬುಡಸಹಿತ ಕಡಿಯೋದು, ನೆತ್ತಿ ಕಡಿಯೋದು, ಈ ಥರ ಎಲ್ಲ ಮಾಡಿ ಎಲ್ಲ ಮರಗಳನ್ನು ಕಡ್ದಿದ್ದಾರೆ. ಇಲ್ಲ ಅಂದ್ರೂ ಒಂದು 2000 ಮರನೇ, 2000ದಿಂದ 3000 ಮರ ಕಡ್ದಿದ್ದಾರೆ. ಇಲ್ಲಿ ಏನಾಗಿದೆ, KEBಲಿ ಎರಡು ವೆಹಿಕಲ್ನ ತೊಗೊಂಡಿದ್ದಾರೆ. ಏನು ವೆಹಿಕಲ್ಲು? ಆ ವೆಹಿಕಲ್ಗಳು ಈ ಮರ ಕಡಿಯೋಕ್ಕೆ, ಒಂದು ಮರ ಕಡಿಯೋಕ್ಕೆ ಅಂತಾರೆ ನಗರ ಉಪವಿಭಾಗಕ್ಕೆ ಮತ್ತು ಗ್ರಾಮಾಂತರ ಉಪವಿಭಾಗದಲ್ಲಿ ಎರಡು ಗಾಡಿ ತಗೊಂಡಿದ್ದಾರೆ. ಅಲ್ಲಿ ಏನಂದರೆ ಐದೈದು ಜನ ಆರು ಜನ ಮರ ಕಡಿಯೋಕ್ಕೆ ಆಳುಗಳಿದ್ದಾರೆ. ಇವು ಹೋಗೋದು ಯಾವ ಲೈನ್ ಕೆಳಗಡೆ ಏನೂ ನೋಡಲ್ಲ ಅವರು, ಕಡ್ದು ಬಿಸಾಕ್ಬಿಡ್ತಾರೆ. ಈ ಥರ ಎಲ್ಲ ಮಾಡ್ಕೊಬಂದಿರೋದ್ರಿಂದ ಯಾವುದೇ ಪರಿಸರಕ್ಕೆ ಭಾಳ ಧಕ್ಕೆ ಉಂಟಾಗಿದೆ ಮಳವಳ್ಳಿ ತಾಲೂಕಲ್ಲಿ.
ನಾಗರಾಜ್ ಅವರೇ, ಇವಾಗ ಈ ಒಂದು ಮರಗಳನ್ನ ಕಡ್ದಾಕ್ಬಿಡ್ತಾರೆ, ಲೈನ್ ಸರಿಯಾಗಿ ಸಪ್ಲೈ ಆಗಲ್ಲ, ಟ್ರಿಪ್ ಆಗುತ್ತೆ ಅಥವಾ ಶಾರ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ.
ಹೇಳಿ.
ಇದಕ್ಕೆ ಪರ್ಯಾಯ ವ್ಯವಸ್ಥೆ ಏನಾರು ಇದೆಯಾ ಸರ್?
ಸರ್, ಇನ್ಸುಲೇಟ್ ಕೇಬಲ್ ಅಂತ ಬರುತ್ತೆ ಸರ್. ಇಲ್ಲಿ ಏನಾಗುತ್ತೆ, ಅದು ಒಳ್ಳೆ ಲೈಫ್ ಇರ್ತದೆ ಅದು. ಆಮೇಲೆ ಯಾವುದೇ ಥರದ ಹಾನಿಗಳಾಗಲ್ಲ. ಅದು ಎಷ್ಟು ಕಾಸ್ಟ್ ಬೀಳ್ತದೆ, ಇದು ಎಷ್ಟು ಒಂದು ಸ್ವಲ್ಪ ಕಡಿಮೆ ಬೀಳ್ಬೋದು, ಇಲ್ಲ ಅದು ಈಕ್ವಾಲಿಟಿ ಬೀಳ್ಬೋದು. ಮತ್ತೇನಂತಂದರೆ ಬಟ್ ಏನಂತಂದರೆ ಈ ಅದನ್ನು ಇನ್ಸುಲೆಂಟ್ ಕೇಬಲ್ ಹಾಕಿದ್ರೆ, ಇನ್ಸ್ಟಾಲೇಷನ್ ಮಾಡಿದ್ರೆ ಎಲ್ಲರಿಗೂ ಒಳ್ಳೆಯದೇ ಇದು. ಆಮೇಲೆ ಲೈನ್ಗಳು ಟ್ರಬಲ್ ಆಗೋದು, ಆಮೇಲೆ ಇನ್ನೊಂದು ಹೇಳಿದ್ರೆ TCಗಳು ಸುಡೋದು ಕಮ್ಮಿ ಆಗುತ್ತೆ ಅದರಲ್ಲಿ. ಇವ್ರು ಏನು ಮಾಡ್ತಾರೆ, ಇನ್ಸುಲೇಟ್ ಕೇಬಲ್ನ ಯೂಸ್ ಮಾಡಲ್ಲ, ವೈರ್ಗಳನ್ನ ತರಿಸಿ ಇನ್ಸ್ಟಾಲೇಷನ್ ಮಾಡೋದು. ಹೊಸದಕ್ಕೆಲ್ಲ ಇನ್ಸ್ಟಾಲೇಷನ್ ಮಾಡಿದ್ರೆ ಕದ್ದು ಕರೆಂಟ್ಗಳು ಹೋಗೋದು ತಡಿಬೋದು ಅದರಲ್ಲಿ. ಅದರಿಂದ ಎಲ್ಲ ಇದ್ರಲ್ಲಿ ಕೂಡ ವೈಜ್ಞಾನಿಕವಾಗಿ ಹೇಳ್ಬೇಕು ಅಂತಂದ್ರೆ ಎಲ್ಲ ಉಳಿತಾಯನೇ ಅಲ್ಲಿ.
ಸರ್, ಇವಾಗ ಈ ಒಂದು ಮರಗಳ ಮಾರಣ ಹೋಮದ ಬಗ್ಗೆ ಸಂಬಂಧಪಟ್ಟ ಇಲಾಖೆಗೆ ಏನಾರ ಮಾಹಿತಿ ಕೊಟ್ಟಿದ್ದೀರಾ?
ಹಾಂ. ಕೊಟ್ಟಿದ್ದೀನಿ ಸರ್, DFOಗೆ ಹೇಳಿದ್ದೀನಿ.
ಹಾಂ.
DFOಗೆ ಹೇಳಿದ್ದೀನಿ. ಇಲ್ಲಿ ಏನಾಗಿದೆ, ಮಾರಿಸ್ವಾಮಿ ಅಂತೇಳಿ ACF ಇದ್ದಾರೆ ಮಂಡ್ಯ, ಅವ್ರ ಗಮನಕ್ಕೂ ಹೋಗಿದೆ. DFO ಹೇಳಿದ್ದಾರಂತೆ, ನಾನೇನು ಮಾಡಲಿಲ್ಲ ಅವ್ರಿಗೆ. RFO ಗಮನಕ್ಕೆ ತಂದರೆ RFO ಏನಂತಾರೆ, ನಂಗೆ ಫೋನ್ ಮಾಡೋರು ಯಾಕೆ ರಿಸೀವ್ ಮಾಡಲ್ಲ ನೀವು ಅಂತಂದ್ರೆ, ನಮ್ಮ ಮಕ್ಳ ಕೈಲಿ ಕೊಟ್ಟಿದ್ದೀನಿ ಫೋನ ಅಂತ ಕೇಳ್ತಾರೆ ಸರ್. RFO ಫೋನೇ ರಿಸೀವ್ ಮಾಡಲ್ಲ, ನೀವು ಎಷ್ಟು ಟ್ರಿಪ್ ಮಾಡಿದ್ರು ಫೋನ್ ರಿಸೀವ್ ಮಾಡಲ್ಲ. ಇದು ಒಂದೇ ಥರದ್ದಲ್ಲ ಸರ್. ಇಲ್ಲಿ ಏನಾಗಿದೆ ಅಂದರೆ ಕಮಿಟ್ಮೆಂಟ್ ಮಾಡ್ಕೊಬಿಟ್ಟವ್ರೆ. ಅಲ್ಲಿ ಏನು ಕಮಿಟ್ಮೆಂಟ್ ಮಾಡ್ಕೊಂಡವ್ರೆ ಅಂತ ಅವ್ರಿಗೆ ಗೊತ್ತು. ಈ ಆ ವಲಯ ಅರಣ್ಯಾಧಿಕಾರಿಗಳಾದ ಮಳವಳ್ಳಿ ಚಾರ್ಜಲ್ಲಿರೋದು ಗವಿಯಪ್ಪ ಅಂತೇಳಿ ಕೆಲಸಕ್ಕೆ ಬರಲ್ಲ ಸರ್. ಇಲ್ಲಿ ಬಂದರೆ ಅವ್ರು ಏನು ಅಂತಂದರೆ ಮರ ಹರಾಜು ಮಾಡ್ಬಿಡ್ತಾರೆ ಸರ್. ಮರ ಹರಾಜು ಮಾಡುವಂಗಿಲ್ಲ, ಚೆನ್ನಾಗಿರೋ ಮರನ ಹರಾಜು ಮಾಡ್ಬಿಡ್ತಾರೆ.
ಮರನ ಹರಾಜು ಮಾಡ್ತಾರೆ. ಆಮೇಲೆ ನಾನು ಸಾಕಷ್ಟು ಬಾರಿ ನಾನು ಅರಣ್ಯ ಸಚಿವರಿಗೆ, PCCF ಅವ್ರಿಗೆ ಮತ್ತು CCFಗಳಿಗೆಲ್ಲ ಗಮನಕ್ಕೆ ತಂದಿದ್ದೀನಿ ಸರ್.
ಈ ಒಂದು ಈಗ ನಡೆದಿರೋ ಮರಗಳ ಮಾರಣ ಹೋಮದ ಬಗ್ಗೆ ಏನಾದ್ರು ಸಚಿವರಿಗೆ ಲೆಟರ್ ಬರೆದಿದ್ದೀರಾ?
ಸರ್, ನಾನು ಮಾಹಿತಿ ಕೊಟ್ಟಿದ್ದೀನಿ ಸರ್.
ಹ್ಞೂ.
ಅವ್ರ ಜೊತೆಲಿ ಮಾತುಕತೆ ಆಡಿದ್ದೀನಿ ಈಶ್ವರ್ ಖಂಡ್ರೆ ಅವ್ರ ಜೊತೆಲಿ.
ಹ್ಞೂ.
ಈಶ್ವರ್ ಖಂಡ್ರೆ ಅವ್ರು ಏನು ಮಾಡಿದ್ದಾರೆ, ಇಲ್ಲಿಗೆ ಮಂಡ್ಯಕ್ಕೆ ಒಂದು 7 ದಿನದಲ್ಲಿ 7 ದಿನ ಟೈಮಲ್ಲಿ ಯಾರ್ಯಾರು ಮರ ಕಡಿದಿದ್ದಾರೆ, ಯಾರ್ಯಾರು ಮರ ಇಶ್ಯೂಸ್ ಆಗಿದೆ, ಯಾರು ಏನು ಹರಾಜು ಮಾಡಿದ್ದಾರೆ ನನಗೆ ವರದಿ ಕೊಡಿ ಅಂತೇಳಿ ಕಳಿಸಿದ್ದಾರೆ ಸರ್. ಒಂದು ಶ್ವೇತ ಒಂದು ಪತ್ರ ಹೊರಡಿಸಿದ್ದಾರೆ, ಮಂಡ್ಯ ಇಲಾಖೆಗೆ ಕಳಿಸಿದ್ದಾರೆ ಸರ್. ಅದನ್ನು ಇವರು ಯಾವುದೇ ಕ್ರಮ ಕೈಗೊಳ್ಳಲ್ಲ ಸರ್. ಆಮೇಲೆ ಇಲ್ಲಿ ಏನಾಗುತ್ತೆ, ಗಿಡನೇ ನೆಟ್ಟಿಲ್ಲ ಅರಣ್ಯ ಇಲಾಖೆಯವರು. ಸುಮಾರು ದುಡ್ಡುಗಳನ್ನ ಡ್ರಾ ಮಾಡ್ಕೊಂಡಿದ್ದಾರೆ. ಆಮೇಲೆ ವಾಲ್ಮರಹಳ್ಳಿಯಲ್ಲಿ.